ಗಣಪತಿಯ ಎಲ್ಲ ಸದ್ಭಕ್ತ ಬಂಧುಗಳಿಗೆ ಗಣೇಶ ಚತುರ್ಥಿಯ ಹಾರ್ದಿಕ ಶುಭಾಶಯಗಳು. ಅರಿವು ವಾಹಿನಿಗೆ ತಮಗೆಲ್ಲ ಆತ್ಮೀಯ ಸ್ವಾಗತ. ಇಂದಿನ ಚಿಂತನೆಯ ವಿಷಯ ಗಣಪತಿ. ಗಣಪತಿಯ ಕುರಿತು ನಮ್ಮ ಪುರಾಣಗಳಲ್ಲಿ ಅನೇಕ ರೀತಿಯ ದಂತಕಥೆಗಳು ವ್ಯಕ್ತವಾಗಿರ್ತಕ್ಕಂಥದ್ದನ್ನು ನಾವು ನೋಡ್ತಾ ಬಂದಿದ್ದೇವೆ. ಆ ವಿಚಾರಗಳನ್ನು ಹಾಗೆ ಬಿಟ್ಟು ನಾವು ಈಗ ಗಣಪತಿಯ ಒಂದು ಮೂರ್ತಿಯನ್ನು ನಮ್ಮ ಊರಿನಲ್ಲಿ, ನಮ್ಮ ಕೇರಿಯಲ್ಲಿ ಏನು ವಿಜೃಂಭಣೆಯಿಂದ ಗಣಪತಿಯನ್ನು ಕೂರಿಸಿ ಪೂಜಾದಿಗಳನ್ನು ಮುಗಿಸಿ ನಾವು ಸಂಭ್ರಮ ಪಡ್ತಾ ಇದ್ದೇವೆ. ಅಂಥ ಗಣಪತಿಯ ಮೂರ್ತಿಯನ್ನು ನೋಡಿದಾಗ ನಮ್ಮಲ್ಲಿ ಯಾವ ರೀತಿಯ ಒಂದು ಭಾವನೆಗಳು ಬರಬೇಕು, ಇದರ ಹಿಂದೆ ಇರ್ತಕ್ಕಂಥ ಒಂದು ವೈಚಾರಿಕ ಸತ್ಯಗಳೇನು ಅಂತಕ್ಕಂಥ ವಿಚಾರವನ್ನು ಮನನ ಮಾಡ್ತಕ್ಕಂಥ ಒಂದು ಚಿಂತನಾ ಕಾರ್ಯಕ್ರಮ ಈ ಒಂದು ಗಣಪತಿಯ ಕುರಿತು ಚಿಂತನೆ. ಗಣಪತಿ ಅಂತಂದರೆ ಗಣ ಅಂದರೆ ಒಂದು ಸಮೂಹ, ಸಮೂಹ ಅಂತಂದರೆ ಅದು ತನ್ನ ಮನೆ ಇರಬಹುದು, ಒಂದು ನಾಡು, ಒಂದು ಕೇರಿ, ಒಂದು ರಾಜ್ಯ, ಒಂದು ದೇಶ, ಯಾವುದೇ ಕೂಡ ಇರಬಹುದು. ಅದು ಗಣ ಅಂದರೆ, ಗಣ ಅಂದರೆ ಒಟ್ಟಿನಲ್ಲಿ ಸಮೂಹ ಅಂತ. ಪತಿ ಅಂದರೆ ಒಡೆಯ ಅಂತ ಅರ್ಥ ಬರ್ತಾ ಇದೆ. ಗಣ ನಾಯಕ ಅಂತಲೂ ಕೂಡ ಕರೀತಾರೆ. ಗಣನಾಯಕ ಅಂತಂದರೆ ಸಮೂಹದ ನಾಯಕ, ಒಂದು ದೇಶದ ನಾಯಕ, ಒಂದು ರಾಜ್ಯದ ನಾಯಕ, ಒಂದು ಕುಟುಂಬದ ನಾಯಕ, ಹೀಗೆ ಅರ್ಥ ಬರ್ತಾ ಇದೆ. ಹಾಗಾಗಿ ಗಣಪತಿ, ಗಣನಾಯಕ, ವಿಘ್ನ ನಿವಾರಕ, ವಿನಾಯಕ ಇವೆಲ್ಲ ಅರ್ಥಗಳು ಒಂದು ಸಮೂಹವನ್ನು ಪ್ರತಿನಿಧಿಸುವ ಒಂದು ಸಂಕೇತವನ್ನು ಇಲ್ಲಿ ತೋರಿಸ್ತಾ ಇದ್ದಾವೆ. ಈ ಹಿನ್ನೆಲೆಯಲ್ಲಿ ಗಣಪತಿಯ ಆಕಾರವನ್ನು ನೋಡಿದಾಗ, ನಾವು ಅದರ ಪೂಜೆಯನ್ನು ಮಾಡಲು ಹೋದಾಗ, ಅದರ ಆಕಾರದ ಸುತ್ತ ನಮ್ಮ ಕಣ್ಣು ಓಡಾಡಿದಾಗ ನಾವು ಅಲ್ಲಿ ಏನನ್ನು ಗ್ರಹಿಸಬೇಕು ಅಂತಕ್ಕಂಥ ವಿಚಾರಗಳ ಕುರಿತು ಇಂದಿನ ಚಿಂತನೆ. ಗಣಪತಿಯ ತಲೆ ಆನೆಯ ಮುಖ. ಆನೆಯ ಮುಖ, ಆನೆ ಏನನ್ನು ಪ್ರತಿನಿಧಿಸ್ತಾ ಇದೆ ಅಂತಂದರೆ ಅತಿ ಒಂದು ಭಾವನಾಜೀವಿ, ಹಾಗೆ ಅದು ಸೂಕ್ಷ್ಮಜೀವಿ ಕೂಡ, ಬಹಳ ಬುದ್ಧಿವಂತ ಪ್ರಾಣಿ. ಆ ಬುದ್ಧಿವಂತಿಕೆಯನ್ನು ಸಂಕೇತಿಸಲಿಕ್ಕೋಸ್ಕರ ಅದು ಆನೆಯ ತಲೆ. ಅಲ್ಲಿ ಪ್ರಮುಖವಾಗಿ ನಮ್ಮ ಕಣ್ಣಿಗೆ ಕಾಣಬರ್ತಕ್ಕಂಥದ್ದು ಅಂತಂದರೆ ಸೊಂಡಿಲು. ಸೊಂಡಿಲು ನಮಗೆ ಏನನ್ನು ಪ್ರತಿನಿಧಿಸ್ತಾ ಇದೆ ಇಲ್ಲಿ ಅಂತಂದರೆ, ಸಂಕೇತಿಸ್ತಾ ಇದೆ ಅಂದರೆ, ಜಗತ್ತಿನಲ್ಲಿ ಅತ್ಯಂತ ಶಕ್ತಿಶಾಲಿಯಾದ ಪ್ರಾಣಿ ಅಂದರೆ ಆನೆ. ಅಂಥ ಬಲಶಾಲಿಯಾದ ಬಲಾಢ್ಯ ಆನೆಯ ಶಕ್ತಿ ಅಡಗಿರುವುದು ಸೊಂಡಿಲಿನಲ್ಲಿ. ಅಂದರೆ ಸೊಂಡಿಲಿನ ಮೂಲಕ ಅದು ತನ್ನೆಲ್ಲ ಕ್ರಿಯೆಗಳನ್ನು ಮಾಡುತ್ತೆ, ಮತ್ತು ಮನುಷ್ಯ ತನ್ನ ಕ್ರಿಯೆಗಳನ್ನು ಕೂಡ ಅದರ ಮೂಲಕ ಮಾಡಿಸ್ಕೊಳ್ತಾನೆ. ಕಾಡಿನಲ್ಲಿ ಮರದ ದಿಮ್ಮಿಗಳನ್ನು ಎಳೆಯೋದಿರ್ಬೋದು, ಸಾಗಿಸ್ಲಿಕ್ಕೆ ಉಪಯೋಗಿಸ್ತಕ್ಕಂಥದ್ದು ಮುಂತಾದ ಕಠಿಣವಾದಂಥ ಕೆಲಸಗಳನ್ನು ಆನೆಯ ಸೊಂಡಿಲಿನಿಂದ ಮಾಡಿಸ್ತಾ ಇದ್ದಾನೆ. ಹಾಗಾಗಿ ಇಲ್ಲಿ ಆನೆಯ ಸೊಂಡಿಲು ಪ್ರಧಾನವಾಗಿ ಶಕ್ತಿಯ ಕ್ರಿಯಾಶಕ್ತಿಯನ್ನು ಸಂಕೇತಿಸ್ತಾ ಇದೆ. ಇನ್ನು ಅದರಲ್ಲಿ ಇರ್ತಕ್ಕಂಥ ದೊಡ್ಡದಾದಂಥ ಕಿವಿ ಏನನ್ನು ಸಂಕೇತಿಸುತ್ತೆ ಅಂದರೆ, ದೊಡ್ಡ ಕಿವಿ ಸಾವಧಾನದಿಂದ ಎಚ್ಚರಿಕೆಯಿಂದ ಕೇಳಿಸಿಕೊಳ್ತಕ್ಕಂಥದ್ದು. ಯಾರು ಏನು ಹೇಳ್ತಾರೆ ಅದನ್ನು ಸಮಾಧಾನದಿಂದ ಎಚ್ಚರಿಕೆಯಿಂದ ಕೇಳಿಸಿಕೊಳ್ತಕ್ಕಂಥ ಗುಣ ಅದು ದೊಡ್ಡ ಕಿವಿಯ ಲಕ್ಷಣ. ಇನ್ನು ಸಣ್ಣ ಕಣ್ಣು, ಆನೆಯ ತಲೆಗೆ ಹೋಲಿಕೆ ಮಾಡಿದಾಗ ಅದರ ಕಣ್ಣು ಅತ್ಯಂತ ಚಿಕ್ಕದಾಗಿ ಕಂಡು ಬರ್ತಾ ಇದೆ. ಮನುಷ್ಯನ ಕಣ್ಣು ಮುಖಕ್ಕೆ ನಾವು ಒಂದು ನೋಡಿದಾಗ ಕಣ್ಣು ಸಾಕಷ್ಟು ದೊಡ್ಡದಾಗಿದೆ, ಆದರೆ ಆನೆ ಕಣ್ಣೇನಾಗಿದೆ ತುಂಬ ಚಿಕ್ಕದಾಗಿ ಅನಿಸುತ್ತೆ ಆನೆಯ ಮುಖಕ್ಕೆ ಹೋಲಿಕೆ ಮಾಡಿ ನೋಡಿದಾಗ. ಹಾಗೆ ಅದು ಏನನ್ನು ನಮಗೆ ಒಂದು ಸೂಚಿಸ್ತಾ ಇದೆ ಅಂತಂದರೆ ಅದರ ಸೂಕ್ಷ್ಮ ದೃಷ್ಟಿಯನ್ನು ಹೇಳ್ತಾ ಇದೆ. ಅಂದರೆ ಕಣ್ಣು ನೋಡುವ ನೋಟ ಸೂಕ್ಷ್ಮವಾಗಿರಬೇಕು. ಸೂಕ್ಷ್ಮ ಅಂತಂದರೆ ಅದರ ಒಳಹೊಕ್ಕು ನೋಡ್ತಕ್ಕಂಥ ಒಂದು ಮನಸ್ಥಿತಿ ನಮಗಿರಬೇಕು. ಅದು ದೃಷ್ಟಿಕೋನ. ಕಣ್ಣು ಸಣ್ಣ ಕಣ್ಣು, ಸೂಕ್ಷ್ಮ ದೃಷ್ಟಿಕೋನವನ್ನು ನಾವು ಹೊಂದಿರಬೇಕು ಅಂತಕ್ಕಂಥ ವಿಚಾರವನ್ನು ಇಲ್ಲಿ ನಮಗೆ ಸಾಂಕೇತಿಕವಾಗಿ ತಿಳಿಸಿಕೊಡ್ತಾ ಇದೆ. ಇನ್ನು ವಕ್ರದಂತ ಅಂದರೆ ಅದರಲ್ಲಿ ಎರಡು ಕೋರೆ ಹಲ್ಲುಗಳಿರುತ್ತೆ. ಒಂದು ಕಡೆ ಕೋರೆ ಹಲ್ಲು ಚೂಪಾಗಿ ಉದ್ದಾಗಿರುತ್ತೆ, ಇನ್ನೊಂದು ಕಡೆ ಕೋರೆ ಹಲ್ಲನ್ನ ಮುರಿದಿರುತ್ತೆ. ಈ ಮುರಿದಿರೋದ್ರ ಲಕ್ಷಣ ಏನು ಅಂತಂದರೆ, ಏನನ್ನ ಇದು ಸೂಚಿಸುತ್ತೆ ನಮಗೆ ಅಂತಂದರೆ ಅಹಂಕಾರದ ನಿರಸನ. ಮನುಷ್ಯ ಅಹಂಕಾರಿಯಾಗಿರ್ತಾನಲ್ಲ, ಆ ಅಹಂಕಾರವನ್ನು ನಿರಸನ ಮಾಡಬೇಕು. ನಾಯಕನಿಗೆ ಇರಬೇಕಾದಂಥ ಗುಣಗಳು ಇವೆಲ್ಲ. ಅಹಂಕಾರ ನಿರಸನ, ಆತನಲ್ಲಿ ಅಹಂಕಾರ ಇರಬಾರದು ಅಂತ. ಮತ್ತು ಕೆಳ ಭಾಗಕ್ಕೆ ಬಂದಾಗ ದೊಡ್ಡ ಹೊಟ್ಟೆ ಇದೆ ಗಣಪತಿಗೆ. ಈ ಹೊಟ್ಟೆ ಏನನ್ನು ಸಂಕೇತಿಸ್ತಾ ಇದೆ ಅಂತಂದರೆ, ಸಾಮಾನ್ಯವಾಗಿ ನಾವು ಹಳ್ಳಿ ಭಾಷೆಯಲ್ಲಿ ನಾವು ಕೇಳಿದ್ದೇವೆ, ಯಾರೋ ಚಿಕ್ಕವರು ದೊಡ್ಡವರಿಗೆ ಏನಾದ್ರು ಅನುಚಿತವಾಗಿ ವರ್ತನೆಯನ್ನು ಮಾಡಿದಾಗ ಆಗ ಮತ್ತೊಬ್ಬರು ಹೇಳೋ ಮಾತು, ಏನೋ ನೀನು ದೊಡ್ಡವನಿದೆಯಪ್ಪ, ಚಿಕ್ಕವನು ಮಾಡಿದ್ದಾನೆ, ಹೊಟ್ಟೆಗೆ ಹಾಕ್ಕೊಂಡು ಅವನು ಕ್ಷಮಿಸ್ಬಿಡು ಅಂತ ಹೇಳ್ತಾರೆ. ಅದನ್ನು ನಾವು ಕೇಳಿದ್ದೀವಿ. ಹೀಗೆ ಈ ರೀತಿಯ ಅನುಚಿತಗಳನ್ನು ತನ್ನ ಹೊಟ್ಟೆಯಲ್ಲೇ ಹಾಕ್ಕೊಂಡು ಅದನ್ನು ಜೀರ್ಣಿಸ್ಕೊಳ್ತಕ್ಕಂಥದ್ದು. ಅದಕ್ಕೆ ವ್ಯತಿರಿಕ್ತವಾಗಿ ಮತ್ತೆ ನಾವು ಒಂದು ಏನನ್ನ ಸೇಡನ್ನು ತೀರಿಸ್ಕೊಳ್ಳೋದಿರ್ಬೋದು, ಮತ್ತೊಂದು ಮಾಡದೆ ಅದನ್ನು ಕ್ಷಮಿಸುವ ಗುಣ, ದೊಡ್ಡ ಹೊಟ್ಟೆ, ಇದು ಅದರ ಲಕ್ಷಣ, ಅದರ ಸಂಕೇತ, ಕ್ಷಮಾಗುಣ. ಹಾಗೆ ಕೈಯಲ್ಲಿ ಇರ್ತಕ್ಕಂಥ ಮೋದಕ ಏನನ್ನು ಸಂಕೇತಿಸ್ತಾ ಇದೆ ಅಂದರೆ ಅದು ಸಂತೃಪ್ತಿ ಅಥವಾ ಸಮೃದ್ಧಿಯನ್ನು ಸಂಕೇತಿಸ್ತಾ ಇದೆ. ಯಾವುದು? ಮೋದಕ. ಯಾಕೆಂದರೆ ಸಮೃದ್ಧಿಯಾಗಿರಬೇಕು, ಸಂತೃಪ್ತಿಯಾಗಿರಬೇಕು ಅಂದರೆ ಆಹಾರ ಬಹಳ ಮುಖ್ಯ. ಆ ಆಹಾರ ಅದು ಮೋದಕ, ಅದನ್ನು ಪ್ರತಿನಿಧಿಸ್ತಾ ಇದೆ, ಒಂದು ಸಮೃದ್ಧಿಯನ್ನು ಅದು ಪ್ರತಿನಿಧಿಸ್ತಾ ಇದೆ. ಹಾಗೆ ಇಲಿ, ನಾವು ಸಾಮಾನ್ಯವಾಗಿ ಇಲಿಯ ಗಣಪತಿಯ ವಾಹನ ಇಲಿ ಅಂತ ಬಂದ ತಕ್ಷಣ ಏನು ಮಾಡ್ತೀವಿ, ಸಾಮಾನ್ಯವಾಗಿ ನಾವು ಯೋಚನೆ ಮಾಡ್ತೀವಿ, ವೈಚಾರಿಕ ವಿಶ್ಲೇಷಣೆಗೆ ಒಳಪಟ್ಟಾಗ ಅಷ್ಟು ದೊಡ್ಡ ಗಣಪತಿಯನ್ನು ಚಿಕ್ಕ ಇಲಿ ಹೆಂಗೆ ಹೊರ್ಲಿಕ್ಕೆ ಸಾಧ್ಯ ಅಂತ ಒಂದು ಇದನ್ನು ಈ ರೀತಿಯಾಗಿ ವೈಚಾರಿಕ ನೆಲೆಗಟ್ಟಿನಲ್ಲಿ ಯೋಚನೆ ಮಾಡ್ತೀವಿ. ಆದರೆ ಅದನ್ನು ಬಿಟ್ಟು ನಾವು ಇಲ್ಲಿ ಈ ರೀತಿ ಯೋಚನೆ, ಇಲಿ ಒಂದು ಚಿಕ್ಕ ಪ್ರಾಣಿಯಾದರೂ ಕೂಡ ಅದು ಸೇವಾ ಮನೋಭಾವವನ್ನು ಒಳಗೊಂಡಿದೆ. ಸೇವೆಯನ್ನು ಮಾಡೋದು, ನನ್ನ ಕೈಲಾದ ಸೇವೆಯನ್ನು ನಾನು ಮಾಡಲಿಕ್ಕೆ ಪ್ರಯತ್ನ ಪಡ್ತೇನೆ ಅಂತಕ್ಕಂಥ ಒಂದು ಭಾವ, ಆ ಭಾವ ಇಲ್ಲಿ. ಮತ್ತು ಹಾವು ಇದೆ. ಹಾವು ಏನನ್ನು ಸಂಕೇತಿಸ್ತಾ ಇದೆ ಅಂತಂದರೆ, ಇಲಿ ಹಾವು ನೋಡಿ ಒಟ್ಟಿಗೆ ಇದೆ, ಆದರೆ ಇಲ್ಲಿ ವಿಚಾರ ಬೇರೆ. ಹಾವು ಏನನ್ನು ಸಂಕೇತಿಸ್ತಾ ಇದೆ ಅಂತಂದರೆ, ತನ್ನ ಪಾಡಿಗೆ ತಾನು ಹರಿದಾಡ್ಕೊಂಡಿರುತ್ತೆ ಹಾವು. ಮನುಷ್ಯನಿಂದ ಅಥವಾ ನೆರೆಹೊರೆ ಒಂದು ಪರಿಸರದಲ್ಲಿ ತನಗೆ ತೊಂದರೆ ಉಂಟಾದಾಗ ಏನು ಮಾಡುತ್ತೆ ಅದು ಅಂದರೆ, ತನ್ನ ಎಡೆಯನ್ನು ಎತ್ತಿ ಬುಸುಗುಡುತ್ತೆ ಅಥವಾ ಕಚ್ಚಲಿಕ್ಕೆ ಹೋಗುತ್ತೆ. ಇದರ ಅರ್ಥ ಏನು ಅಂತಂದರೆ, ಅದರಿಂದ ನಮಗೆ ಕಲಿಬೇಕಾದಂಥ ವಿಚಾರ ಏನು, ಅದು ಯಾವುದರ ಸಂಕೇತ ಅಂದರೆ ಅದು ಗಣಾಚಾರದ ಸಂಕೇತ. ಅಂದರೆ ಗಣ ಅಂದರೆ ಸಮೂಹ. ಸಮೂಹ ಅಂತಂದರೆ ಇಲ್ಲಿ ತನ್ನ ಕುಟುಂಬಕ್ಕೆ, ತನ್ನ ವೈಯಕ್ತಿಕವಾಗಿ ತನಗೆ, ತನ್ನ ಕುಟುಂಬಕ್ಕೆ, ತನ್ನ ದೇಶಕ್ಕೆ, ರಾಜ್ಯಕ್ಕೆ, ಯಾವುದಕ್ಕಾದರೂ ಭಾಷೆಗೆ, ಯಾವುದಕ್ಕೆ ಆಗಲಿ ಒಂದು ತೊಂದರೆ ಬಂದಾಗ ಅದನ್ನು ಎದುರಿಸುವಂಥ ಶಕ್ತಿ, ಎದುರಿಸುವಂಥ ಒಂದು ಮನೋಸ್ಥೈರ್ಯ ಅದು ಹಾವು. ಯಾವಾಗ ಹಾವಿಗೆ ಒಂದು ಬಾಲ ತುಳಿದ್ರೋ ಮತ್ತೇನಾದರೂ ಅದು ಪೆಟ್ಟು ಬಿದ್ದಾಗ ಹಿಂಗೆ ಬುಸ್ ಅಂತ ಎದ್ದೇಳುತ್ತಲ್ಲ, ಹಾಗೆ ನಮ್ಮ ರಾಷ್ಟ್ರಕ್ಕೆ ತೊಂದರೆ ಆದಂಥ ಸಂದರ್ಭದಲ್ಲಿ, ದೇಶಕ್ಕೆ ಏನು ಕುಟುಂಬಕ್ಕೆ ಆಗಲಿ ಸಮಸ್ಯೆ ಆದ ಬಂದಂಥ ಸಂದರ್ಭದಲ್ಲಿ ಅದನ್ನು ಎದುರಿಸುವ, ಧೈರ್ಯವಾಗಿ ಎದುರಿಸ್ತಕ್ಕಂಥ ಒಂದು ಮನೋಸ್ಥೈರ್ಯವನ್ನು ಈ ಹಾವು ಪ್ರತಿನಿಧಿಸ್ತಾ ಇದೆ. ಹಾಗೆ ಗಣಪತಿಯ ಅಭಯ ಹಸ್ತ ಏನನ್ನು ತೋರಿಸ್ತಾ ಇದೆ ಅಂತಂದರೆ, ಅಭಯ ಹಸ್ತ ಸಮಾಜದಲ್ಲಿ ಸದಾ ಶಾಂತಿ ನೆಲೆಸಿರುವಂತೆ, ಅಭಯ ಅಂದರೆ ಭಯ ಇಲ್ಲದೆ ಇರತಕ್ಕಂಥ ನಿರ್ಭೀತ ವಾತಾವರಣವನ್ನು ನಿರ್ಮಾಣ ಮಾಡ್ತಕ್ಕಂಥದ್ದು ಇಲ್ಲಿ ಅಭಯ ಹಸ್ತ ಹೇಳ್ತಾ ಇದೆ. ಹಾಗೆ ಕೈಯಲ್ಲಿ ಕೆಲವು ಕಡೆ ಗಣಪತಿಗಳಲ್ಲಿ ಕೈಯಲ್ಲಿ ಒಂದು ಕಮಲವನ್ನು ಕೊಟ್ಟಿರ್ತಾರೆ. ಈ ಕಮಲ ಏನನ್ನು ನಮಗೆ ಸಂಕೇತಿಸ್ತಾ ಇದೆ ಅಂತಂದರೆ, ಕಮಲ ಬೆಳೀತಕ್ಕಂಥದ್ದು ಕೆಸರಿನಲ್ಲಿ, ಕೆಸರಿನ ಮೇಲೆ ಅಲ್ಲಿ ಕೆಳಭಾಗದಲ್ಲಿ ಕೆಸರಿರುತ್ತೆ, ಮೇಲೆ ತಿಳಿ ನೀರಿರುತ್ತೆ, ಅದರ ಮೇಲೆ ಕಮಲ ಅರಳಿರುತ್ತೆ. ಆ ಕಮಲ ಕೆಸರಿನಲ್ಲೇ ಬೆಳೆದರೂ ಕೂಡ, ನೀರಿನಲ್ಲೇ ಬೆಳೆದರೂ ಕೂಡ ಯಾವುದನ್ನೂ ಕೂಡ ಕೆಸರನ್ನು ತನಗೆ ಅಂಟಿಸಿಕೊಳ್ಳಲಾರದ ರೀತಿಯಲ್ಲೇ ನೀರಿನ ಮೇಲೆ ತೇಲ್ತಾ ಇರುತ್ತೆ. ಹಾಗೆ ಮನುಷ್ಯ ಅಥವಾ ನಾಯಕನಾದಂಥವನು ಯಾವ ದುಶ್ಚಟಗಳನ್ನು, ದುರ್ಗುಣಗಳನ್ನು ಯಾವುದನ್ನೂ ಕೂಡ ತನಗೆ ಅಂಟಿಸಿಕೊಳ್ಳದೆ ತಾನು ಈ ಸಮಾಜದೊಳಗಿದ್ದು ಸಮಾಜದ ಅವಗುಣಗಳನ್ನು ತನ್ನ ಒಳಗಡೆ ಬಿಟ್ಟುಕೊಳ್ಳದೆ ನಿರ್ಲೇಪನಾಗಿರಬೇಕು. ಅಹಂಕಾರ ಮತ್ತೊಂದು ಯಾವುದೂ ಕೂಡ ಇರಲೆ ಈ ರೀತಿಯಾಗಿ ಬದುಕನ್ನು ಕಟ್ಟಿಕೊಳ್ಳಬೇಕು ಅಂತಕ್ಕಂಥದ್ದು ಇಲ್ಲಿಯ ಈ ಒಂದು ಗಣಪತಿಯ ಮೂರ್ತಿಯನ್ನು ನೋಡಿದಾಗ ನಮ್ಮಲ್ಲಿ ಈ ಭಾವ ಜಾಗೃತಿಯಾಗಬೇಕು ಅಂತಕ್ಕಂಥದ್ದು ಒಂದು ವೈಚಾರಿಕ ನೆಲೆಗಟ್ಟಿನ ಗಣಪ.
ನಾವು ಇದರ ಬಹುಶಃ ನಾವು ಬಹಳ ಹಿಂದೆ ಹೋದಾಗ ಗಣಪತಿಯ ಮೂರ್ತಿ ಇದ್ದಿರಲಿಕ್ಕಿಲ್ಲ ಅಂತ ಅನಿಸುತ್ತೆ. ಇವೆಲ್ಲ ನಿರಾಕಾರ ತತ್ವಗಳು. ಈಗ ಇಷ್ಟು ವಿಶ್ಲೇಷಣೆ ಏನಿದೆ, ನಮ್ಮಲ್ಲಿ ಇರ್ತಕ್ಕಂಥ ಕ್ರಿಯಾಶಕ್ತಿ ಇರ್ಬೋದು, ಸೊಂಡಿಲಿನ ಕ್ರಿಯಾಶಕ್ತಿ, ಅಗಲದ ಕಿವಿಯ ಒಂದು ಕೇಳಿಸಿಕೊಳ್ಳೋ ಎಚ್ಚರಿಕೆಯಿಂದ ಕೇಳಿಸಿಕೊಳ್ತಕ್ಕಂಥ ಒಂದು ಗುಣ ಇರ್ಬೋದು, ಮತ್ತು ಸೂಕ್ಷ್ಮ ದೃಷ್ಟಿ, ನಿರಹಂಕಾರ, ಆಮೇಲೆ ಕ್ಷಮಾಗುಣ, ಆನಂದ ಸ್ವರೂಪನಾಗಿರ್ತಕ್ಕಂಥದ್ದು, ಸೇವಾ ಮನೋಭಾವನೆಯನ್ನು ಹೊಂದಿರತಕ್ಕಂಥದ್ದು, ಗಣಾಚಾರವನ್ನು ಇಟ್ಕೊಂಡಿರ್ತಕ್ಕಂಥದ್ದು, ಆಮೇಲೆ ಸಮಾಜದಲ್ಲಿ ಶಾಂತಿಯನ್ನು ಕಾಪಾಡ್ತಕ್ಕಂಥ ಒಂದು ನಿರ್ಭೀತಿಯ ವಾತಾವರಣವನ್ನು ನಿರ್ಮಾಣ ಮಾಡ್ತಕ್ಕಂಥದ್ದು, ಹಾಗೆ ಯಾವುದಕ್ಕೂ ಅಂಟಿಕೊಳ್ಳದೇ ಇರತಕ್ಕಂಥ ಒಂದು ನಿರ್ಲೇಪ ಸ್ಥಿತಿಯನ್ನು, ಮನೋಭಾವನೆಯನ್ನು ಹೊಂದಿರತಕ್ಕಂಥದ್ದು, ಇವೆಲ್ಲವೂ ಕೂಡ ನಿರಾಕಾರದ ಒಂದು ಸ್ವರೂಪದಲ್ಲಿ ಇದ್ದವು ಅಂತ ಅನಿಸುತ್ತೆ. ನಂತರದ ಕಾಲಾನಂತರದಲ್ಲಿ ಇವುಗಳಿಗೆ ಒಂದು ಮೂರ್ತಿ ರೂಪವನ್ನು ಕೊಟ್ಟು ಅದನ್ನು ಇಂದಿನ ಗಣಪನನ್ನಾಗಿ ಮಾಡಿದ್ದೇವೆ. ಆದರೂ ಕೂಡ ಈ ಗಣಪನನ್ನು ನಾವು ಪೂಜೆ ಮಾಡಲಿಕ್ಕೆ ಹೋದಾಗ ನಮ್ಮಲ್ಲಿ ಈ ಭಾವಗಳು ವ್ಯಕ್ತ ಆಗಬೇಕು. ಯಾವ ಭಾವಗಳು ವ್ಯಕ್ತ ಆಗಬೇಕು ಅಂದರೆ, ಈಗ ಹೇಳಿದಂಥ ಎಲ್ಲ ಗುಣಗಳನ್ನು ನಾನು ನನ್ನ ಜೀವನದಲ್ಲಿ ಅಳವಡಿಸಿಕೊಂಡರೆ ಅಥವಾ ಅಳವಡಿಸಿಕೊಳ್ಳುವ ಸಂಕಲ್ಪದೊಂದಿಗೆ ಗಣಪತಿ ಪೂಜೆಯನ್ನು ಮಾಡ್ತೇನೆ ಅಂತಕ್ಕಂಥ ಒಂದು ವಿಚಾರವನ್ನು ಮನದಲ್ಲಿ ಇಟ್ಟುಕೊಂಡು ಆ ಗಣಪತಿಯನ್ನು ಪೂಜೆ ಮಾಡ್ತಾ ನಮ್ಮ ಜೀವನದಲ್ಲಿ ಈ ಗುಣಗಳನ್ನು ಅಳವಡಿಸಿಕೊಂಡ್ರೆ ನಮ್ಮ ಬದುಕು ಒಂದು ಸಾರ್ಥಕವಾಗ್ತಾ ಇದೆ. ಆಗ ನಾವು ಕೂಡ ಒಬ್ಬ ಯಶಸ್ವಿ ನಮ್ಮ ಕುಟುಂಬಕ್ಕೆ ಯಶಸ್ವಿ ನಾಯಕ ಆಗಬಹುದು, ನಮ್ಮ ಊರಿಗೆ ಯಶಸ್ವಿ ನಾಯಕ ಆಗಬಹುದು, ನಮ್ಮ ರಾಜ್ಯಕ್ಕೆ ನಾಯಕ ಆಗಬಹುದು, ಹಾಗೂ ರಾಷ್ಟ್ರಕ್ಕೆ ಯಶಸ್ವಿ ನಾಯಕ ಆಗಬಹುದು ಅಂತಕ್ಕಂಥ ವಿಚಾರವನ್ನು ತಮ್ಮೆಲ್ಲರ ಮುಂದೆ ಪ್ರಸ್ತುತಪಡಿಸುತ್ತಾ, ಇದರಲ್ಲಿ ಹೆಚ್ಚಿನ ವಿಚಾರಗಳು ಮತ್ತೇನಾದರೂ ಬಿಟ್ಟಿರ್ತಕ್ಕಂಥ ವಿಚಾರಗಳು ಏನಾದ್ರು ಇದ್ದರೆ ಅಥವಾ ಬದಲಾವಣೆ ಏನಾದ್ರು ಇದ್ದು ಅಂತಂದರೆ ತಾವು ಕಾಮೆಂಟ್ ಬಾಕ್ಸ್ನಲ್ಲಿ ಹೇಳೋದ್ರ ಮೂಲಕ ಇದನ್ನು ನಮ್ಮ ಈ ವಾಹಿನಿಯನ್ನು ಪ್ರೋತ್ಸಾಹಿಸಬೇಕು ಅಂತ ಕೇಳ್ಕೊಳ್ತೀನಿ. ಹಾಗೆ ತಮ್ಮ ಇದಕ್ಕೆ ಇನ್ನೂ ಕೂಡ ಸಬ್ಸ್ಕ್ರೈಬ್ ಆಗಿಲ್ಲದೆ ಇರ್ತಕ್ಕಂಥವ್ರು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಪ್ರೋತ್ಸಾಹವನ್ನು ಕೊಡಬೇಕು. ನಾವು ವೈಚಾರಿಕ ವೈಜ್ಞಾನಿಕ ವಿಶ್ಲೇಷಣೆಯನ್ನು ಹೆಚ್ಚು ಹೆಚ್ಚಾಗಿ ಜನಮನಕ್ಕೆ ತಲುಪಿಸಬೇಕು ಎನ್ನುವ ಉದ್ದೇಶದಿಂದ ಈ ವಾಹಿನಿ ನಡ್ಕೊಂಡು ಬರ್ತಾ ಇದೆ. ಹಾಗೆ ತಮ್ಮೆಲ್ಲರ ಬೆಂಬಲ ಎಂದಿಗೂ ಇದೆ ಅಂತ ತಿಳ್ಕೊಂಡು ಇಂದಿನ ಚಿಂತನೆಗೆ ಮಂಗಳ ಹಾಡ್ತಾ ಇದ್ದೇನೆ. ಶರಣ ಶರಣಾರ್ಥಿ, ಧನ್ಯವಾದಗಳು.